I rise here to oppose this motion because of the war that the Modi government has declared on the poor and <clears throat> on the livelihoods of the people. I rise against the motion because of the war that it has declared on minorities, on truth, on decency, on civility, on democracy, and the rule of law. I rise against the motion because of the war that this government has declared on science and history. And I rise because of the war that it has declared on all our independent regulatory institutions.
ಭಕ್ತರ ಪಾಲಿನ ವಿಶ್ವಗುರು, ಮೋದಿಯ ಭಜನೆ ಮಾಡುವಂತಹ ಗೋಧಿ ಮಾಧ್ಯಮಗಳ ಪಾಲಿನ ವಿಶ್ವಗುರು, ಚರಂಡಿ ವಿಜ್ಞಾನಿ, A plus B whole square ಸೂತ್ರವನ್ನ ಹೊಸದಾಗಿ ಕಂಡುಹಿಡಿದಿರುವಂತಹ ಬಹುದೊಡ್ಡ ಗಣಿತಶಾಸ್ತ್ರಜ್ಞ, ಭಾರತ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಜ್ಞಾನವನ್ನ ಮೂರು ಕಾಸಿಗೆ ಹರಾಜಾಕದ್ರ ಯಾರು, ಎಲ್ಲಿ? ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿ ಎಷ್ಟರ ಮಟ್ಟಿಗೆ ಬಿದ್ದು ಬಿದ್ದು ನಕ್ತು ಅಂದ್ರೆ ಮೋದಿಯವರ ಜ್ಞಾನ ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿಯ ಹೊಸ್ತಿಲ ಆಚೆ ಮತ್ತು ಹೊರಗೆ ಬಹುದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕಿದೆ. ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಗೋಧಿ ಭಜನೆಯ ಗೋಧಿ ಮೀಡಿಯಾಗಳು ಪಾಲ್ಕಿ ಶರ್ಮಾರ ವಿಡಿಯೋವನ್ನಷ್ಟೇ ವೈರಲ್ ಮಾಡಿದ್ವು. ಆದ್ರೆ ಆ ನಂತರದಲ್ಲಿ ಅಸಲಿ ಪಿಕ್ಚರ್ ಅನ್ನ ತೋರಿಸಿದಂತಹ ಓರ್ವ ಪ್ರಾಮಾಣಿಕ ಜನಸ್ನೇಹಿ ವಕೀಲ, ಖ್ಯಾತ ವಕೀಲನ ಮಾತುಗಳನ್ನ ಯಾರೂ ಕೂಡ ತೋರಿಸ್ಲಿಲ್ಲ. ಚರಂಡಿ ವಿಜ್ಞಾನದ ಚರಂಡಿ ವಿಜ್ಞಾನಿಯ ವಿಶ್ವವಿಖ್ಯಾತಿ ಆಗಿದ್ದು ಮಾಡಿದ್ದು ಯಾರು? ಸುಮಾರು ಹದಿನೈದು ನಿಮಿಷಗಳ ಓರ್ವ ಮಹಾನ್ ವಕೀಲನ ಭಾಷಣ ಇದೀಗ ಬಹುದೊಡ್ಡ ಚರ್ಚೆಯನ್ನ ಹುಟ್ಟು ಹಾಕ್ತಿದೆ. ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿ ಅನ್ನುವಂತಹ ವಿಶ್ವದ ಬುದ್ಧಿವಂತರ ಚಾವಡಿಯಲ್ಲಿ ಮೋದಿಯವರ ಚರಂಡಿ ವಿಜ್ಞಾನ, A plus B whole square ಸೂತ್ರದ ಹೊಸ ವಿಜ್ಞಾನ, ಗಣಿತ ಶಾಸ್ತ್ರ, ಮೋಡದ ಆಚೆಗೆ ಏನು ಕಾಣಿಸೋದಿಲ್ಲ ರಾಡಾರ್ಗಳಿಗೆ ಎನ್ನುವಂತಹ ಮಹಾನ್ ವೈಜ್ಞಾನಿಕ ಸಿದ್ಧಾಂತವನ್ನ ಸಾರಿದಂತಹ ಪ್ರಧಾನಿ ನರೇಂದ್ರ ಮೋದಿ ಅವರ ವಿಚಾರ ಬಠ ಬಯಲಾಗಿದೆ. ಯಾರು ಮಾಡಿದ್ದು? ಪ್ರಶಾಂತ್ ಭೂಷಣ್. ಇಂದಿರಾ ಗಾಂಧಿ ಅವರ ವಿರುದ್ಧ ಹೋರಾಡಿ ಎಮರ್ಜೆನ್ಸಿಯ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವವನ್ನು ಉಳಿಸಿದ ಮೊರಾರ್ಜಿ ದೇಸಾಯಿ ಅವರ ಸಂಪುಟದ ಕಾನೂನು ಸಚಿವ ಶಾಂತಿ ಭೂಷಣ್ ಅವರ ಮಗ. ಭ್ರಷ್ಟಾಚಾರದ ವಿರುದ್ಧ ಅಸಲಿ ಯುದ್ಧ ಸಾರಿರೋ ಪ್ರಾಮಾಣಿಕ ಜನಸ್ನೇಹಿ ವಕೀಲ. ಲೋಕಪಾಲ ಮಸೂದೆಗಾಗಿ ಟೊಂಕ ಕಟ್ಟಿ ನಿಂತ ಅಣ್ಣಾ ಹಜಾರೆಯವರ ಟೀಮ್ನ ಸದಸ್ಯ. ಸದ್ಯ ಪ್ರಧಾನಿ ಮೋದಿ ಅವರ ಸರ್ಕಾರದ ವಿರುದ್ಧ ಅಸಲಿ ಯುದ್ಧ ಸಾರಿರೋ ಸೇನಾನಿ. ಇಪ್ಪತ್ಮೂರು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿಯಲ್ಲಿ ಪಾಲ್ಕಿ ಶರ್ಮಾ ಮೋದಿಯವರ ಭಜನೆ ಮಾಡಿದ ಬಳಿಕ ಇದೇ ಪ್ರಶಾಂತ್ ಭೂಷಣ್ ಅವರು ದೇಶದ ವಾಸ್ತವಾಂಶಗಳನ್ನ ಬಿಚ್ಚಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಮೋದಿ ಸರ್ಕಾರ ಬಡವರ ವಿರುದ್ಧ, ಬಡವರ ಹೊಟ್ಟೆಪಾಡಿನ ವಿರುದ್ಧ, ನಿರುದ್ಯೋಗದ ವಿರುದ್ಧ, ಯುವಕರ ವಿರುದ್ಧ ಯುದ್ಧ ಸಾರಿದೆ. ಆ ಯುದ್ಧದ ವಿರುದ್ಧ ನನ್ನ ಪ್ರತಿಪಾದನೆಯನ್ನ ಮಂಡಿಸ್ತೇನೆ ಅಂತ ಮಾತುಗಳನ್ನ ಆರಂಭಿಸ್ತಾರೆ.
Let's start with the war on livelihoods and the poor. Palki said that, uh, India's economy is doing very well, that, uh, unemployment has gone down. Well, <clears throat> the National Statistical Commission in two thousand eighteen, which is the body which does this, it's the government body which does this survey of, uh, jobs and livelihoods. When it did its survey in twenty eighteen, it found that unemployment rates had gone up to six point two percent, which was unprecedented for the last more than forty years. It was stopped from publishing that report. That report was allowed to be published only after the twenty nineteen elections were over, causing two of the, the two independent members of the National Statistical Commission to resign. After that, the government has not even doing, has not even been doing a survey of unemployment rates. It's only an independent organization called the Center for Monitoring the Indian Economy which does that. And very recently, in April twenty-three, it found that the unemployment rate in India had risen to eight point three percent, again the highest ever.
ನೋಡಿ, ಬಡವರ ವಿರುದ್ಧ ಮೋದಿ ಯಾವ ರೀತಿ ಯುದ್ಧವನ್ನ ಸಾರಿದ್ದಾರೆ. ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅನ್ನುವಂತಹ ಮೋದಿಯವರ ಅಸಲಿ ಯುದ್ಧ ಎಂಥದ್ದು ಅನ್ನೋದನ್ನ ಇಂಚಿಂಚಾಗಿ ಬಿಚ್ಚಿಟ್ಟಿದ್ದಾರೆ. ನೋಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ರಾಷ್ಟ್ರೀಯ ಅಂಕಿಅಂಶಗಳ ಸಮೀಕ್ಷೆ ನಿರುದ್ಯೋಗದ ದರ ಎಷ್ಟಿದೆ ಅನ್ನುವಂತಹ ಒಂದು ಪಟ್ಟಿ ಮಾಡಿತ್ತು. ಅವತ್ತು ಶೇಕಡ ಆರು ಪಾಯಿಂಟ್ ಎರಡರಷ್ಟು ನಿರುದ್ಯೋಗದ ದರ ಭಾರತದಲ್ಲಿದೆ ಅನ್ನೋದು ಗೊತ್ತಾಗಿತ್ತು. ನಲವತ್ತು ವರ್ಷಗಳಲ್ಲಿ ಇದು ಸಾರ್ವಕಾಲಿಕ ಹೆಚ್ಚಳವಾಗಿತ್ತು. ಆದ್ರೆ ಈ ಸಂಗತಿಯನ್ನ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಗೂ ಮುಂಚೆ ರಿಲೀಸ್ ಮಾಡೋದಕ್ಕೆ ಮೋದಿ ಬಿಟ್ಟಿರ್ಲಿಲ್ಲ. ಅದನ್ನ ರಿಲೀಸ್ ಮಾಡಿದ್ದು ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ನಂತರ. ಇತ್ತೀಚೆಗೆ ಇದೇ ಕಾರಣಕ್ಕೆ ನೋಡಿ, ರಿಲೀಸ್ ಮಾಡ್ಲಿಲ್ಲ ಅನ್ನೋ ಕಾರಣಕ್ಕೆ ಆ ಅಂಕಿಅಂಶಗಳ ರಾಷ್ಟ್ರೀಯ ಆಯೋಗದ ಇಬ್ಬರು ಸದಸ್ಯರು ರಾಜೀನಾಮೆ ಕೊಟ್ಟರು. ಬಹುದೊಡ್ಡ ಮುಖಭಂಗ ಇದು. ಸ್ವಾತಂತ್ರ್ಯ ಸಂಸ್ಥೆಯಲ್ಲಿ ಈ ರೀತಿ ಹಸ್ತಕ್ಷೇಪ ಮಾಡೋದು ಕೇಂದ್ರ ಸರ್ಕಾರ ಸರಿಯಲ್ಲ ಅಂತ ಹೇಳಿತ್ತು ಹೇಳಿದ್ದರು ಆ ಇಬ್ಬರು ಸದಸ್ಯರು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಏಪ್ರಿಲ್ ಅಲ್ಲಿ ಮತ್ತೆ ಒಂದು ರಾಷ್ಟ್ರೀಯ ಅಂಕಿಅಂಶಗಳ ಆಯೋಗ ನಿರುದ್ಯೋಗ ದರದ ಪ್ರಮಾಣ ಎಷ್ಟು ಅಂತ ಹೇಳಿದೆ. ಅದು ಶೇಕಡ ಎಂಟು ಪಾಯಿಂಟ್ ಎರಡು. ಆರು ಪಾಯಿಂಟ್ ಎರಡೇನೆ ನಲವತ್ತು ವರ್ಷಗಳಲ್ಲೇ ಅತ್ಯಧಿಕ ಅನ್ನೋದಾದ್ರೆ, ಈಗ ಎಂಟು ಪಾಯಿಂಟ್ ಎರಡು ಅನ್ನೋದಾದ್ರೆ ಎಷ್ಟರ ಮಟ್ಟಿಗಿನ ಹೆಚ್ಚಳ ಆಗಿದೆ. ನಿರುದ್ಯೋಗ ಸಮಸ್ಯೆ ಕಿತ್ತು ತಿಂತಿದೆ ಭಾರತದ ಯುವಕರನ್ನ. ಆದ್ರೆ ಮೋದಿ ಅವರ ಭಜನೆ ಮಾಡುವಂತಹ ಗೋಧಿ ಮೀಡಿಯಾಗಳು ಈ ಸತ್ಯವನ್ನ ಹೇಳ್ತಿಲ್ಲ ಅನ್ನುವಂಥದ್ದು
The hunger index, Mister Dhawale also pointed out, is now India on the hunger index globally is number hundred and seven out of one twenty-one countries, below Pakistan, below Bangladesh, below Sri Lanka, below all the neighboring South Asian countries, and below many African countries.
ಪ್ರಶಾಂತ್ ಭೂಷಣ್ ಅವರ ಪ್ರತಿಪಾದನೆ. ಹಸಿವಿನ ಸೂಚ್ಯಂಕ ಭಾರತದ್ದು ಎಲ್ಲಿದೆ? ಜಾಗತಿಕವಾಗಿ ನೂರ ಇಪ್ಪತ್ತೊಂದು ದೇಶಗಳ ಪೈಕಿ ನೂರ ಎಂಟನೇ ಸ್ಥಾನದಲ್ಲಿ ಭಾರತ ದೇಶ ಇದೆ. ಯಾರೆಲ್ಲ ನಮ್ಮನ್ನ ಹಿಂದಿಕ್ಕಿದ್ದಾರೆ ಗೊತ್ತಾ? ಪಾಕಿಸ್ತಾನ. ಪಾಕಿಸ್ತಾನದ ಬಗ್ಗೆ ಪದೇ ಪದೇ ಹಾಡ್ಕೊಂಡು ನಗ್ತಾರೆ ಬಿಜೆಪಿಯ ಕಾರ್ಯಕರ್ತರು, ಸಂಘದ ಕಾರ್ಯಕರ್ತರು ಹೇಳ್ತಾರೆ ಪಾಕಿಸ್ತಾನ ಆಗುತ್ತೆ, ಶ್ರೀಲಂಕಾ ಆಗುತ್ತೆ, ಬಾಂಗ್ಲಾದೇಶ ಆಗುತ್ತೆ, ಈ ಮೂರೂ ದೇಶಗಳಿಗಿಂತ ಹಸಿವಿನ ಸೂಚ್ಯಂಕದಲ್ಲಿ ನಾವು ಕೆಳಗಡೆ ಇದ್ದೀವಿ. ಇದಕ್ಕಿಂತಲೂ ಘನಘೋರ ಗೊತ್ತಾ? ಕೇರಳವನ್ನು ಸೊಮಾಲಿಯಾಗೋಲಿಸಿದ್ರು ಇದೆ ಮೋದಿಯವರು. ಸೋಮಾಲಿಯಾವನ್ನು ಹಿಂದಿಕ್ಕಿದ್ದೀವಿ ನಾವು ಹಸಿವಿನ ಸೂಚ್ಯಂಕದಲ್ಲಿ ಭಾರತ ಅಷ್ಟು ಕೆಳಗಡೆ ಬಿದ್ದಿದ್ದೀವಿ. ಆದ್ರೂ ಕೂಡ ಗೋಧಿ ಮೀಡಿಯಾ ಹಸಿವಿನ ಸೂಚ್ಯಂಕದಲ್ಲಿ ನಾವೆಲ್ಲಿದ್ದೀವಿ, ನಮ್ಮಲ್ಲಿ ಹಸಿವಿನ ಪ್ರಮಾಣ ಎಷ್ಟರ ತೀವ್ರವಾಗಿದೆ ಅನ್ನೋದನ್ನ ಹೇಳುತ್ತಿಲ್ಲ.
The annual incomes of the poorest twenty percent people of India plunged in twenty twenty-one by fifty-three percent compared to twenty fifteen twenty sixteen. In five years of the Modi regime, the annual incomes of the poorest twenty percent plunged fifty-three percent. Every day we see lynchings being reported in the, in, in the media. People, especially minorities, are being beaten up and killed on the streets, sometimes on the ground of beef, sometimes as what is called love jihad, just because a Hindu, uh, girl is friendly with a Muslim boy, or just for no reason at all, just because the person is a Muslim. Every day you see reports of Muslims being beaten up just on the streets, shredding the rule of law, and the police just stands by without <clears throat> doing anything about it. There are encounter killings which are being celebrated by state governments.
ಭಾರತದ ಬಡವರ ರಾಷ್ಟ್ರೀಯ ಆದಾಯ ಎರಡ್ ಸಾವಿರದ ಹದಿನೈದು ಹದಿನಾರರಲ್ಲಿ ಇಪ್ಪತ್ತು ಪರ್ಸೆಂಟ್ ಇತ್ತು. ಆ ಎರಡ್ ಸಾವಿರದ ಹದಿನೈದು ಹದಿನಾರಕ್ಕೆ ಹೋಲಿಸಿದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರ ಹೊತ್ತಿಗೆ ಐವತ್ಮೂರು ಪರ್ಸೆಂಟ್ ಕಡಿಮೆ ಆಗಿದೆ ಅವರ ಆದಾಯ, ಬಡವರ ಆದಾಯ. ಏನ್ ತಿಂದು ಬದುಕಬೇಕು ಬಡವರು? ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ವಿಶ್ವಗುರು ಹೇಳ್ತಾನೆ ಇದ್ದಾರೆ. ಇನ್ನು ಪತ್ರಿಕಾ ಸ್ವಾತಂತ್ರ್ಯದ ವಿಚಾರಕ್ಕೆ ಬಂದ್ರೆ ಎಲ್ಲಿದ್ದೆ ಭಾರತ? ನೂರ ಅರವತ್ತೊಂದು ದೇಶಗಳ ಪೈಕಿ ಜಾಗತಿಕವಾಗಿ ಭಾರತದ ಸ್ಥಾನ ಪತ್ರಿಕಾ ಸ್ವಾತಂತ್ರ್ಯದ ವಿಚಾರಕ್ಕೆ ಬಂದ್ರೆ ನೂರ ಐವತ್ತನೇ ಸ್ಥಾನಕ್ಕೆ ಇಳಿದಿದೆ. ಜಾಹೀರಾತಿನ ಆಮಿಷದಿಂದಲೋ, ತನಿಖಾ ಸಂಸ್ಥೆಗಳ ಆಮಿಷದಿಂದಲೋ ಮಾಧ್ಯಮಗಳನ್ನ ಕೇಂದ್ರ ಸರ್ಕಾರ, ಮೋದಿಯವರ ಸರ್ಕಾರ ತಮ್ಮ ಕೈಗೊಂಬೆಗಳನ್ನಾಗಿ ಇಟ್ಕೊಂಡಿದೆ. ಸತ್ಯದ ಸುದ್ದಿಯನ್ನ ಪ್ರಸಾರ ಮಾಡುವ ಬದಲಿಗೆ ಆ ಸುದ್ದಿಗೆ ಗಮನ ಕೊಡದಂತೆ ನೋಡಿಕೊಳ್ಳುವ ರೀತಿಯಲ್ಲಿ ದ್ವೇಷ ಕಾರುವ, ಕೋಮು ವಿಷವನ್ನ ಕಾರುವಂತಹ ಸುದ್ದಿಗಳನ್ನ ನರೇಟಿವ್ ಸೆಟ್ ಮಾಡುವ ಮೂಲಕ ಹೊಸ ವ್ಯವಸ್ಥೆಯನ್ನ ಮೋದಿ ಸರ್ಕಾರ ಮಾಡ್ತಿದೆ ರಾತ್ರಿ ಹಗಲು ಅನ್ನೋದನ್ನ ಪ್ರಶಾಂತ್ ಭೂಷಣ್ ಅವರು ಹೇಳಿದ್ದಾರೆ. ಬಹುಮುಖ್ಯ ಸಂಗತಿ, ಅಲ್ಪಸಂಖ್ಯಾತರ ವಿರುದ್ಧ, ಸಭ್ಯತೆಯ ವಿರುದ್ಧ, ಸತ್ಯದ ವಿರುದ್ಧ, ಪ್ರಜಾಪ್ರಭುತ್ವದ ವಿರುದ್ಧ, ಕಾನೂನಿನ ವಿರುದ್ಧ, ನಾಗರಿಕತೆಯ ವಿರುದ್ಧ ಮೋದಿ ಅವರು ಯುದ್ಧ ಸಾರಿದ್ದಾರೆ. ಆ ಕಾರಣಕ್ಕೋಸ್ಕರನೇ ಕಾನೂನಾತ್ಮಕ ವಿಚಾರಣೆ ಇಲ್ಲದೇನೆ ಆರೋಪಿಗಳನ್ನ ಹತ್ಯೆ ಮಾಡ್ತಿದೆ ಭಾರತದಲ್ಲಿ ಬಹುಪಾಲು ರಾಜ್ಯ ಸರ್ಕಾರಗಳು. ಒಂದಷ್ಟು ಸರ್ಕಾರಗಳಂತೂ ಎನ್ಕೌಂಟರ್ ಅನ್ನ, ಅದು ಅಲ್ಪಸಂಖ್ಯಾತರ ಮೇಲೆ ಲವ್ ಜಿಹಾದ್ ವಿಷಯಕ್ಕೋ ಗೋಮಾಂಸದ ವಿಚಾರದ ವಿಷಯಕ್ಕೋ ಮಾಡುವಂತಹ ಎನ್ಕೌಂಟರ್ನ ಸಂಭ್ರಮಿಸ್ತಿದೆ. ಇದು ಭಾರತ, ಇದು ಅಸಲಿ ಭಾರತ ಅನ್ನುವುದನ್ನ ಪ್ರಶಾಂತ್ ಭೂಷಣ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
In the Press Freedom Index, we were told India has slid down to hundred and fifty position out of one sixty-one, the lowest that it has ever been, and it has been constantly sliding, uh, under the Modi regime. The entire mainstream media has been brought to heel by the government and made an instrument of their propaganda by use of various techniques, inducements by way of advertisements, use of, uh, investigative agencies to browbeat them, <clears throat> and, uh, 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 various other instruments which have been used to, uh, make them an instrument of the government's propaganda. And they have been just day and night spewing hate, spreading disinformation, et cetera. Every evening, if you watch the evening news, it's just hate and trying to divert attention from the real news by <clears throat> uh, pushing these kind of hateful communal stories. It's not surprising, because where you have the Prime Minister who spouts such scientific nonsense that, uh, It's unimaginable what he says. He says that I saw a fellow who, you, who put a vessel on top of a nala, which was a dirty, uh, drain, and the gas from the drain was fueling his, uh, his, his tea-making, uh, thing. He, he says that there is no climate change. People are started, have started feeling warmer because, uh, their bodies cannot bear it. He <clears throat> all kinds of things. He says that I asked the Air Force to bomb Balakot, even though there was, uh, there were clouds, because I felt that now in the clouds the radars will not be able to detect our planes. So when you have this kind of a prime minister, obviously there will be a war on science.
ಹಾಸ್ಯಾಸ್ಪದ ಸಂಗತಿ ಅಂದ್ರೆ ವಿಜ್ಞಾನದ ವಿರುದ್ಧ, ಚರಿತ್ರೆಯ ವಿರುದ್ಧ ಕೂಡ ಮೋದಿಯವರು ಯುದ್ಧ ಸಾರಿದ್ದಾರೆ. ಎಷ್ಟರ ಮಟ್ಟಿಗೆ ಅಂದ್ರೆ ಡಾರ್ವಿನ್ ಥಿಯರಿಯನ್ನ ಕಿತ್ತು ಬಿಸಾಕ್ತಾರೆ, ಗಣಿತದ ಸಾಕಷ್ಟು ವಿಚಾರಗಳನ್ನ ತೆಗೆದು ಕಸಕ್ಕೆಸಿತಾರೆ, ನೆಹರು ಅವರ ಕಿತ್ತಾಕಿ ಆ ಜಾಗಕ್ಕೆ ಮೋದಿ ಅವರ ಪಠ್ಯವನ್ನ ಅವರೇ ಸೇರಿಸ್ಕೋತಾರೆ. ವಿಜ್ಞಾನದ ವಿರುದ್ಧ ಇವರು ಅಲ್ಲಿ ಪ್ರಶಾಂತ್ ಭೂಷಣ್ ಅವರು ಒಂದು ಮಾತು ಹೇಳ್ತಾರೆ, ಮೂರ್ಖ ಪ್ರಧಾನಿ ಹೇಗಿರ್ತಾನೋ ಆ ರೀತಿ ವಿಜ್ಞಾನ ಕೂಡ ಇರುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ನೋಡಿ, ಅಲ್ಲೊಂದ್ ಸಂಗತಿ ಹೇಳ್ತಾರೆ ಅವರು, ರಾಡಾರ್ ವಿಚಾರ ನೆನಪಿಸ್ತಾರೆ. ಮೋಡ ಇರುತ್ತೆ, ಬಾಲಕೋಟ್ಗೆ ನೀವು ಹೋಗಿ ಪಾಕಿಸ್ತಾನದ ಬಾಲಕೋಟ್ ಮೇಲೆ ದಾಳಿ ಮಾಡಿ ಬನ್ನಿ, ಮೋಡ ಇರೋದ್ರಿಂದ ಪಾಕಿಸ್ತಾನದ ರಾಡರ್ಗಳು ನಮ್ಮ ವೈಮಾನಿಕ ದಾಳಿಯನ್ನ ಕಂಡುಹಿಡಿಯೋಕ್ಕಾಗಲ್ಲ ಅನ್ನುವಂತಹ ಹಸಿ ಹಸಿ ಹಾಸ್ಯವನ್ನ, ಮೂರ್ಖತನದ ವಿಚಾರವನ್ನ ಮಾಧ್ಯಮಗಳ ಮುಂದೆ ಹೇಳ್ಕೊಂಡು ತಮ್ಮ ಬುದ್ಧಿವಂತಿಕೆ ಎಷ್ಟಿದೆ ಅನ್ನೋದನ್ನ ತೋರಿಸ್ಕೋತಾರೆ. ಇದು ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿಯಲ್ಲಿ ಕೂತಿದ್ದಂತಹ ಎಲ್ಲ ಬುದ್ಧಿವಂತರು ಬಿದ್ದು ಬಿದ್ದು ನಗ್ತಾರೆ ಈ ಮಾತನ್ನ ಕೇಳಿಸ್ಕೊಂಡು. ಇದು ಒಂದೇ A plus B whole square ಸೂತ್ರವನ್ನ ಬಾಯಿಗೆ ಬಂದಂಗೆ ಹೇಳೋ ಮೂಲಕ ತಾನೆಂತ ಗಣಿತಶಾಸ್ತ್ರಜ್ಞ ಅನ್ನುವಂತಹ ಬುದ್ಧಿವಂತಿಕೆಯ ಪ್ರದರ್ಶನವನ್ನು ಕೂಡ ಮೋದಿಯವರು ಮಾಡ್ತಾರೆ. ಅದು ಕೂಡ ಅಲ್ಲಿ ಚರ್ಚೆ ಆಗತ್ತೆ. ಚರಂಡಿಯ ವಿಜ್ಞಾನಿ, ಚರಂಡಿ ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಚರಂಡಿಯ ಗ್ಯಾಸ್ ನಿಂದ ಬರುವಂತಹ ಬೆಂಕಿಯಿಂದ ಕಾಫಿ ಕೂಡ ಕಾಯಿಸಬಹುದು, ಟೀ ಕೂಡ ಮಾಡಬಹುದು, ಅದನ್ನ ನಾನು ನೋಡಿದ್ದೀನಿ ಅನ್ನುವಂತಹ ಹೊಸ ವಿಜ್ಞಾನದ ಸೂತ್ರವನ್ನ, ಹೊಸ ಆವಿಷ್ಕಾರವನ್ನು ಮಾಡಿದಂತಹ ಟೀ ಮಾರುವಂತಹ ಮೋದಿ ಎಲ್ಲಿಗೆ ತಂದು ನಿಲ್ಲಿಸಿದ್ದಾರೆ ಭಾರತವನ್ನ ವಿಶ್ವದ ಎದುರಲ್ಲಿ. ಮೂರು ಕಾಸಿಗೆ, ಮೂರೇ ಮೂರು ಕಾಸಿಗೆ ಹರಾಜಾಗಿದ್ದಾರೆ. ಅವರ ಜ್ಞಾನ ಹರಾಜಾಗಿದೆ. ಈ ವಿಡಿಯೋವನ್ನ ಯಾರು ತೋರ್ಸಲ್ಲ. ಪ್ರಶಾಂತ್ ಭೂಷಣ್ ಅವರು ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿಯಲ್ಲಿ ಆಡಿದಂತಹ ಸಂಪೂರ್ಣ ಮಾತಿನ ವಿಡಿಯೋ ಕೂಡ ಅದೇ ಯೂಟ್ಯೂಬ್ ಚಾನೆಲ್ ಅಲ್ಲಿ, ಆಕ್ಸ್ಫರ್ಡ್ ಯೂನಿಯನ್ ಸೊಸೈಟಿ ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ಅಲ್ಲಿ ಹದಿನೈದು ನಿಮಿಷಗಳ ವಿಡಿಯೋ ಇದೆ, ಸಾಕ್ಷಿ ಇದು. ಅಲ್ಲಿಗೆ ಹೋಗಿ ನೋಡಿದ್ರೆ ಇನ್ನೂ ಸಂಪೂರ್ಣವಾದಂತಹ ಮೋದಿಯ ಜ್ಞಾನ ಭಂಡಾರದ ದಾಖಲೆಗಳನ್ನ ಹೊರಹಾಕಿದ್ದಾರೆ. ದೇಶದ ಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನುವಂತಹ ಸತ್ಯ ಸಂಗತಿಗಳನ್ನ ಬಿಚ್ಚಿಟ್ಟಿದ್ದಾರೆ.
ಚರಂಡಿ ವಿಜ್ಞಾನಿ, A plus B whole square ಸೂತ್ರದ ಹೊಸ ಸಿದ್ಧಾಂತವನ್ನ ಸಾರಿದಂತಹ ಶ್ರೇಷ್ಠ ಗಣಿತಜ್ಞ, ರಾಡಾರ್ ವಿಜ್ಞಾನವನ್ನ ಹೊಸದಾಗಿ ಭಾಷ್ಯ ಬರೆದಂತಹ ಹೊಸ ವಿಜ್ಞಾನಿ ಮೋದಿಯವರ ಜ್ಞಾನ ಎಂಥದ್ದು. ಆದ್ರೂ ಇವರು ಒಂದಷ್ಟು ಮೂರ್ಖರ ಪಾಲಿಗೆ, ಮುಟ್ಟಾಳರ ಪಾಲಿಗೆ, ಅಯೋಗ್ಯರ ಪಾಲಿಗೆ, ಅವಿವೇಕಿಗಳ ಪಾಲಿಗೆ ವಿಶ್ವಗುರು.